ಖುಷಿ ಆಗ್ತದೆ ನಮ್ಗೆ ಅಲ್ಲಿ ಗೊತ್ತಿಲ್ಲ ಹಾಗೆ ಬೆಂಗಳೂರು ಹಾಸನ ಮಂಗಳೂರು ಶಿವಮೊಗ್ಗ ಹುಬ್ಬಳ್ಳಿ ಬೆಳಗಾವಿ ಎಲ್ಲ ಕಡೆ ನಮ್ಮ ಭೀಮಾ ತುಂಬಾ ಚೊತ್ತಲನೆ ಶೋರೂಮ್ ಸ್ಟಾರ್ಟ್ ಆಗಿದ್ದು ನಮ್ಮ ಕರ್ನಾಟಕದಲ್ಲಿ ಇದು ಆ್ಯಂಡ್ ಇಟ್ ಯು ಗ್ಯಾಜ್ ಅನ್ ಶೇವರ್ ಲೆವೆನ್ ಆಸ್ to the anniversary celebration here today Here. they have wonderful intricate and heritage designs which i have loved so i'm glad to be here thank you <laughs> firstly i'm very grateful that you guys have called me here the jewelry store here is very good and the collection here will be very good this is the first time i'm visiting here but this will not be the last time i'm sure you know there are many days where i'll come for sure so thank you so much Congratulations first of all Though I have uh, not vis this is the first time I'm visiting this Prima Jola store but I visited the same in Bangalore so I found the uh, diamond designs are very good I purchased a couple of diamond bangs also there and uh, hopefully in Monday could I just visit this more collection but they're still good thing anyways all the congratulations. ನಾನು ಮೊದಲೇ ಹೇಳ್ಬೇಕಂದ್ರೆ ಬೆಳಗಾವಿ ಜನರು ಆಭರಣ ಪ್ರಿಯರು ಇದು ಕರ್ನಾಟಕದಲ್ಲಿ ಹೈಯೆಸ್ಟ್ ಅಂತ ಹೇಳ್ತಾ ಇರ್ಬೋದು ನಾನು ಯಾಕಂದರೆ ಬೆಳಗಾವಿ ಜನ ಎಲ್ಲಿ ಹೋಗ್ರಿ ಸಿಲ್ಕ್ ಸಾರಿ ಮತ್ತು ಜ್ಯುವೆಲ್ಲರಿ ಅವ್ರಿಗೆ ತುಂಬಾ ಇಷ್ಟ ಸೊ ನಾನು ಅದರಲ್ಲಿ ಒಬ್ಳು ಹೀಗಾಗಿ ನಾನು ಹುಬ್ಬಳ್ಳಿ ಬೆಂಗಳೂರಲ್ಲಿ ವಿಸಿಟ್ ಮಾಡಿದ್ದೇನೆ ಬೆಂಗಳೂರಲ್ಲಿ ವಿಸಿಟ್ ಮಾಡಿದ್ದೇನೆ ತುಂಬ ಚೆನ್ನಾಗಿದೆ ನಿಮ್ಮದು ಬೆಂಗ್ ಜ್ಯುವೆಲ್ಲರಿ ಡೈಮಂಡ್ ಆಗಿರ್ಬೋದು ಗೋಲ್ಡ್ ಆಗಿರ್ಬೋದು ತುಂಬ ಫಿನಿಶಿಂಗ್ ಭಾಳ ಚೆನ್ನಾಗಿದೆ ನನಗೆ ತುಂಬ ಇಷ್ಟ ಆಯಿತು ನಾನು ನನ್ನ ಫ್ರೆಂಡ್ಸ್ ಬಂದಿದ್ದೀನಿ ಬಂದು ಆಫರ್ ಆಫರೆಲ್ಲ ಕೇಳ್ಕೊಂಡು ಹೋಗಿದ್ದೀವಿ ಇನ್ನು ನಿಮ್ಮದು ಹೀಗೆ ಇದು ಒಂದು ವರ್ಷ ಆಯಿತು ಹೀಗೆ ನೂರು ವರ್ಷನೂ ಹೀಗೆ ಇದು ತುಂಬ ಮುಂದುವರಿಲಿಲ್ಲ ಅಂತ ನಾನು ಅನಿಸ್ತೀನಿ ಇನ್ ಟು ದ ಇಂಟು ದ ಸ್ಟೋರ್ ಐ ಆಮ್ ಇಂಪ್ರೆಸ್ ಟು ಬಿಲ್ ದಿಸೈನ್ ಸ್ಯಾಂಡಲ್ಸ್ ಸೊ ಐ ರಿಕ್ವೆಸ್ಟ್ ಆಲ್ ಆಫ್ other customers also to visit and uh, that's all thank you, thank you. ವಾರ್ಷಿಕೋತ್ಸವವನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ ಭೀಮಾ ಜ್ಯುವೆಲರಿ ಸ್ಟೋರ್ನವರು ಬೆಳಗಾವಿಯಲ್ಲಿ ನಮ್ಮ ಕುಂದಾನಗರಿಯಲ್ಲಿ ಮಾಡ್ತಾ ಇದ್ದಾರೆ ಮೊದಲನೇದಾಗಿ ಹಾಟಲಿ ಕಂಗ್ರ್ಯಾಚುಲೇಷನ್ಸ್ ನಿಮಗೆ ಆ್ಯಂಡ್ ಈ ಒಂದು ಪ್ರೀತಿನ ದೇ ಆ ವೇ ಆಫ್ ಸೇಯಿಂಗ್ ಥ್ಯಾಂಕ್ಸ್ ಟು ಕಸ್ಟಮರ್ಸ್ ಇಸ್ ಸಮಥಿಂಗ್ ಡಿಫ್ರೆಂಟ್ ಬಿಕಾಸ್ ದೇ ಹ್ಯಾವ್ ಕಮಪ್ ವಿತ್ ಡಿಫ್ರೆಂಟ್ ಡಿಫ್ರೆಂಟ್ ಸ್ಕೀಮ್ಸ್ ಆ್ಯಂಡ್ ಆಲ್ಸೋ ಸಮ್ ಆಫರ್ಸ್ ಸೊ ಐ ಲೆಟ್ ಯು ನೋ ಅಬೌಟ್ ದ ಆಫರ್ಸ್ ವರ್ಟ್ ದೇ ಹ್ಯಾವ್ ಕಮ್ ಅಪ್ ವಿತ್ ದ ವೆರಿ ಫಸ್ಟ್ ಆಫರ್ ದಟ್ ದೇ ಹಾವ್ ಕಮಪ್ ವಿತ್ ಇಸ್ ಹೂ ಎವರ್ ಇಸ್ ಪರ್ಚೇಸಿಂಗ್ ಗೋಲ್ಡ್ ಪರ್ ಗ್ರಾಮ್ ಗೋಲ್ಡ್ ಮೇಲೆ ನಿಮಗೆ ಸಿಗ್ತಾ ಇದೆ ಅಪ್ ಟು ಫೈವ್ ಹಂಡ್ರೆಡ್ ರುಪೀಸ್ ಆಫ್ ಸಿಗ್ತಾ ಇದೆ ಮೇಕಿಂಗ್ ಚಾರ್ಜಸ್ ಮೇಲೆ ಆ್ಯಂಡ್ ಅದನ್ನು ಬಿಟ್ಟು ಯಾರೆಲ್ಲ ಡೈಮಂಡ್ ತೊಗೋಬೇಕಂತ ಇದ್ದೀರಾ ವಜ್ರದ ಆಭರಣಗಳನ್ನು ಪರ್ಚೇಸ್ ಮಾಡ್ಬೇಕಂತ ಇದ್ದೀರಾ ಯು ಗೈಸ್ ಆರ್ ಗೋಯಿಂಗ್ ಟು ಗೆಟ್ ಸೆವೆನ್ ಥೌಸಂಡ್ ರುಪೀಸ್ ಕ್ಯಾಶ್ ಬ್ಯಾಕ್ ಪರ್ ಕ್ಯಾರೆಟ್ ಮೇಲೆ ನಿಮಗೆ ಸಿಗ್ತಾ ಇದೆ ಆ್ಯಂಡ್ ಅದ್ರ ಜೊತೆಗೆ ಒಂದು ಲಕ್ಷ ರೂಪಾಯಿ ಬಾಳುವಂತಹ ಗಿಫ್ಟ್ ಕಾರ್ಡ್ಸ್ ಕೂಡ ನಿಮಗೆ ಸಿಗ್ತಾ ಇದೆ ಆ್ಯಂಡ್ ಅಲಾಂಗ್ ವಿತ್ ದಾಟ್ ಯಾರೆಲ್ಲ ಬೆಳ್ಳಿ ಆಭರಣಗಳನ್ನು ಪರ್ಚೇಸ್ ಮಾಡಬೇಕಂತ ಇದ್ದೀರಾ ಯು ಆರ್ ಒನ್ ಟು ಗೆಟ್ ಅಪ್ ಟು ಫೈವ್ ತೌಸಂಡ್ ರುಪೀಸ್ ನಿಮಗೆ ಆಫ್ ಸಿಗುತ್ತೆ ಪರ್ ಕೆ ಜಿ ಬೆಳ್ಳಿ ಮೇಲೆ ಸೊ ಇದಿಷ್ಟರ ಒಟ್ಟಿಗೆ ಇದ್ರ ಜೊತೆ ಜೊತೆಗೆ ನಮ್ಮ ಕಸ್ಟಮರ್ಸ್ಗೆ ಏನಾದರೂ ಒಂದು ಹೊಸ ಏನಾದರೂ ಕೊಡಬೇಕು ಅಂತ ಮೂರು ದಿನಗಳ ಕಾಲ ಈ ಹದಿನಾಲ್ಕು ಹದಿನೈದು ಹದಿನಾರು ಈ ಮೂರು ದಿನಗಳ ಕಾಲ ಈ ದಿನಾಂಕಗಳಲ್ಲಿ ನಿಮಗೆ ಈ ಎಲ್ಲ ಆಫರ್ಸ್ ಅವೆಲ್ ಇವೆಲ್ಲ ಆಫರ್ಸ್ಗಳಿರುತ್ತೆ ಇದರೊಟ್ಟಿಗೆ ಎಪ್ರಿಲಿಯಾ ಬೈಕ್ನ ನಾವು ಲಕ್ಕಿ ಡ್ರಾಕ್ ಓಪನ್ ಆಗಿ ಯಾರು ವಿನ್ ಆಗ್ತಾರೆ ಆ ವಿನ್ನರ್ಗೆ ನಾವು ಒಂದು ದಿನಕ್ಕೆ ಎರಡು ಅಪ್ರೀಲಿಯಾ ಸ್ಕೂಟರ್ಗಳನ್ನ ಕೊಡ್ತಾ ಇದ್ದೀವಿ ಸೊ ಒಟ್ಟಾಗಿ ಆರು ಅಪ್ರೀಲಿಯಾ ಸ್ಕೂಟರ್ಗಳು ಲಕ್ಕಿ ಡೌ ವಿನರ್ಸಿಗೆ ಹೋಗುತ್ತೆ ಸೊ ಐ ಕೈಂಡ್ಲಿ ರಿಕ್ವೆಸ್ಟ್ ಐ ಹೈಲಿ ಸಜೆಸ್ಟ್ ಆಲ್ ಆಫ್ ಯು ಎವರ್ ಈಸ್ ಇನ್ ಬೆಲ್ಗಮ್ ಕೈಂಡ್ಲಿ ಕಮ್ ಯುವರ್ ವಿಟ್ನೆಸ್ ದಿಸ್ ಸೆಲೆಬ್ರೇಷನ್ ಬಿ ಅ ಪಾರ್ಟ್ ಆಫ್ ದಿಸ್ ಗ್ರೇಟ್ ಒಕೇಷನ್ ಥ್ಯಾಂಕ್ ಯು ಸೋ ಮಚ್